ಎಸ್ ಪ್ರಕಾಶ್ ಪ್ರಿಯಾದರ್ಶನ ಸ್ನೇಹ ಬಳಗದ 196ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಈಗಿನ CSI boys ಹಾಸ್ಟೆಲ್ನಲ್ಲಿ ನಡೀತಾ ಇದೆ. ನಮಗೆ ಪ್ರತಿ ಬಾರಿ ಒಂದು ಫೋನ್ ಕರೆ ಕೊಟ್ಟ ತಕ್ಷಣ ಅಣ್ಣ ನಮಗೆ ಅವಕಾಶವನ್ನು ಕೊಡ್ತಾರೆ. ಅವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಕಾರ್ಯಕ್ರಮ ಏನು ವರ್ಷದಲ್ಲಿ ಒಂದು 3 ವಿಸಿಟು ಈ ಥರ ಆಶ್ರಮಗಳು, ವಿದ್ಯಾರ್ಥಿ ನಿಲಯ, ವಯಸ್ಸಾದವರು, ಡಿಪೆಂಡ್ ನಮ್ಮ ಎಲ್ಲ ಕಡೆಯೂ ಮಾಡ್ತಾ ಇರ್ತೀವಿ. ಇಲ್ಲಿ ಇವಾಗ ಈ ಬಾರಿ ತಮ್ಮ ಬಳಿ ಬರುವಂಥ ಅವಕಾಶ ನಮ್ಗೆ ಸಿಕ್ಕಿದೆ. ಏನು ಉದ್ದೇಶ ನಾವು ಈ ಮಾಡ್ತೀವಿ ಅಂದರೆ, ಈ ಎಲ್ಲ ಹಾಸ್ಟೆಲ್ಲು ವಿದ್ಯಾರ್ಥಿಗಳು ಊಟ ತಿಂಡಿ ಎಲ್ಲವನ್ನು ಕೊಡ್ತಾರೆ. ನಮ್ಮದು ಏನೋ ಒಂದು ವಿನೂತನವಾಗಿ ಸೀಸನ್ ಫ್ರೂಟ್ಸ್ ಏನಿರುತ್ತೆ ಮಕ್ಕಳುಗಳಿಗೆ ಕೊಡೋದ್ರಿಂದ ಅವರ ಆರೋಗ್ಯ ಜೊತೆಗೆ ನಾವು ಒಂದು ಎನ್ಕರೇಜ್ಮೆಂಟ್ ಕೊಟ್ಟಾಗುತ್ತೆ. ಈಗ ನಾವು ಕಳೆದ ಒಂದು ರೊಟೀನಿನಲ್ಲಿ ಶಾಲಾ ಕಾಲೇಜು ಮಕ್ಕಳುಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಅವರಿಗೆ ಬುಕ್ಕು ಮತ್ತು ಪೆನ್ನುಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಜೊತೆಗೆ ಮಾಧ್ಯಮದವರು ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ನಮ್ಮ ಇಲ್ಲಿ ಸುದ್ದಿ ಮಾಧ್ಯಮಗಳು, ಕೆಲವು ಪತ್ರಿಕೆಗಳು ಸುದ್ದಿನೂ ಮಾಡ್ತಾ ಇದೆ. ಹಾಗಾಗಿ ಎಲ್ಲ ಇದಕ್ಕೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಈ ಒಂದು ಸೇವಾ ಕಾರ್ಯಕ್ರಮ ಮಾಡೋಕ್ಕೆ ತಮ್ಮೆಲ್ಲರ ಪ್ರೀತಿಯ ಶುಭ ಹಾರೈಕೆ ನಮ್ಮ ಸ್ನೇಹ ಬಳಗದಲ್ಲಿ ಇರಲಿ ಅಂತ ತಮ್ಮೆಲ್ಲರೂ ಕೂಡ ಕೇಳ್ಕೊಂತೀನಿ. ಬೆಳೆಯುವ ಇದು ಮೊಳಕೆಯನ್ನು ನೋಡ್ಬೋದು ಅಂತೇಳಿ ತಾವೆಲ್ಲ ಈ ಸಂದರ್ಭದಲ್ಲಿ ಓದ್ತಾ ಇದ್ದೀರಾ. ಮುಂದಿನ ದಿನಗಳು ತಾವು ಎಲ್ಲರೂ ನಾನು ಕಳೆದ ಬಾರಿ ಕೇಳಿದಾಗ ಒಬ್ಬರು ಡಾಕ್ಟರ್ ಆಗಬೇಕು, ಸೈನಿಕರಾಗಬೇಕು ಅಂತೆಲ್ಲ ಹೇಳ್ತೀರಿ. ಹಂಗೆ ಓದಂಥ ಸಂದರ್ಭದಲ್ಲಿ ಸಮಾಜಕ್ಕೂ ಕೂಡ ತಾವು ಎಲ್ಲಿ ವಿದ್ಯಾಭ್ಯಾಸ ಮಾಡಿದಿರಿ, ಯಾರಿಗೆ ಅವಶ್ಯಕತೆ ಇತ್ತ, ಅದು ಒಂದು ದಾನದ ಪ್ರವೃತ್ತಿ ತಮ್ಮಲ್ಲಿ ಬರಲಿ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಆ ತಾಯಿ ಚಾಮುಂಡೇಶ್ವರಿ ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ತಾಯಿ ಕೂಡ ಬೇಡ್ಕೊಂತ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ.
ನಾವು ನಾವು ಹೇಳ್ಬೇಕು ಅಂತಂದ್ರೆ, ಮಕ್ಕಳ ನಿಮಗೆ ಅಣ್ಣವರು ಪ್ರಕಾಶ್ ಅವರ ಸೇವಾ ಭಾಗ ಎಲ್ಲ ಗೊತ್ತು ನಿಮಗೆ ಎಲ್ಲರೂ.
ನಿಮಗೆ ಮಾತಾಡಿ.
ಯಾಕಂದ್ರೆ ನೀವು ಹಾಸ್ಟೆಲ್ ಕೂಡ ಗೊತ್ತಿದ್ದಾರೆ ಅಂತ ನಾನು ಆವತ್ತು ಕೂಡ ಸಣ್ಣ ವಯಸ್ಸಿನಲ್ಲಿ ಶುರು ಆಗಬೇಕು. ಆದರೆ ಎಲ್ಲ ಒಂದು ಸೌಹಾರ್ದತೆಯಿಂದ ಬದುಕುವಂಥ ಒಂದು ಸ್ಥಿತಿಗೆ ನೀವು ಬರಬೇಕು ಅನ್ನೋಂಥದ್ದು ಅದು ಮಾತ್ರ ಹೇಳಿದರು. ಸೊ ವಿದ್ಯಾರ್ಥಿ ಜೀವನದಲ್ಲಿ ಅದನ್ನೆಲ್ಲ ನೀವು ಅಳವಡಿಸ್ಕೋಬೇಕು. ಇವರೆಲ್ಲ ವಿದ್ಯಾರ್ಥಿ ಜೀವನವನ್ನು ಅದನ್ನು ದಾಟಿ ಮುಂದೆ ಬಂದಿರೋರು. ಆದರೂ ಕೂಡ ಅವರು ಈ ಒಂದು ಸಣ್ಣ ಕಾರ್ಯಕ್ರಮ ಅಂತಂದ್ರೆ ಅದು ವಿಶೇಷವಾದ ಕಾರ್ಯಕ್ರಮ. ಈಗ ನಾವು ಒಂದು ಬಾಳೆ ಕೊಡಬೇಕಾದ್ರೂ ನಮಗೂ ಸ್ವಲ್ಪ ಭಾಳ ಕಷ್ಟಪಡ್ತೀವಿ, ಎಷ್ಟಾಗುತ್ತೆ ಇಷ್ಟ ಆಗುತ್ತೆ ಅಂತ. ಆದ್ರೂ ಎಷ್ಟು ಸಾಧ್ಯ ಉಂಟು ನಾವು ಇದು ಮಾಡ್ತೀವಿ. ಆದರೂ ಅಟ್ಲೀಸ್ಟ್ ನೀವು ಅವ್ರು ಯೋಚನೆ ಮಾಡಿ ನಮ್ಮ ಮೇಲೆ ಭಾಳ ಪ್ರೀತಿ ಇಟ್ಟು, ಅಂದರೆ ನಮ್ಮ ಮೇಲೆ, not only for me, ನಿಮ್ಮ ಮೇಲೆಲ್ಲ ಪ್ರೀತಿ ಇಟ್ಟು ಅವರು ಫೋನ್ ಮಾಡಿ ಪಾಪ ನಾವು ಬರ್ತೀವಿ ಸರ್, ಮಕ್ಕಳಿಗೆ ಸ್ವಲ್ಪ ಇದು ಕೊಡ್ತೀವಿ. ನಮಗೆ ಭಾಳ ಖುಷಿ ಆಗುತ್ತೆ. ಇಸ್ಕೊಳ್ಳೋರು ನಾವು, ಕೊಡೋರು ಅವರು. ಹಾಗಾಗಿ ಅವರು ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅಭಿಮಾನಕ್ಕೆ ನಾವು ಭಾಳ ನೋಡ್ತೇನೆ. ಇವರ ಒಂದು.
ಇವರ ಒಂದು ಈ ಒಂದು ಬಳಗ ಇನ್ನೂ ಅವ್ರು ಹೇಳಿದಾಗೆ ದೇವರು ಅವ್ರಿಗೆ ಹೆಚ್ಚಾಗಿ ಆಶೀರ್ವಾದ ಮಾಡಲಿ, ಆಯುಷು ಆರೋಗ್ಯ ಎಲ್ಲ ಸಂಪದ್ಭರಿತವಾಗಿ ಕೊಟ್ಟು ಮುಂದೆ ನಡೆಸಲಿ. ಮತ್ತು ಸಾಧ್ಯವಾದರೆ ಮುಂದೆ ಕೂಡ ಅವರು ರಾಜಕೀಯದಲ್ಲಿ ಮೇಲ್ ಬಂದು ನಮ್ಮನ್ನು ಮತ್ತು ಅವರ ಸ್ನೇಹ ಬಳಗದ ಎಲ್ಲ ಜನರಿಗೆ ಅವರು ಸಹಕಾರಿಯಾಗಿ ನಡೆಸಲಿ ಅಂತೇಳಿ ನಾವು ಕೂಡ ನಮ್ಮ ದೇವರ ಪ್ರಾರ್ಥನೆ ಮಾಡ್ತೀವಿ. ನಿಮ್ಮ ಎಲ್ಲ ಸ್ನೇಹ ಬಳಗದ ಎಲ್ಲ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಎಲ್ಲ ಮಕ್ಕಳ ಪರವಾಗಿ ತುಂಬ
ನೀನು ಈ ಕಡೆ ಕಾರ್ಯಕ್ರಮ ಬನ್ನಿ, ಸುಧಾ, ಇಲ್ಲಿ ಬನ್ನಿ.